ಪೋಲಿಯೋ ಒಂದು ಮಾರಣಾಂತಿಕ ರೋಗ. ನಿಮ್ಮೆಲ್ಲರ ಸಹಯೋಗದಿಂದ ಭಾರತ ಪೋಲಿಯೋ ವಿರುದ್ಧ ಗೆಲುವನ್ನು ಸಾಧಿಸ್ತಾ ಹೊರಟಿದೆ. ಆ ಗೆಲುವನ್ನು ಕಾಪಾಡಿಕೊಳ್ಳೋದು ಕೂಡ ತುಂಬಾ ಮುಖ್ಯ. ಹಾಗಾಗಿ ಎಂದಿನಂತೆ ಸರ್ಕಾರದ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೇ ಡಿಸೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ನಿಮ್ಮ ಐದು ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೂ.
ಇಂದಿನ ಮಕ್ಕಳೇ ಮುಂದಿನ ನಮ್ಮ ಭವಿಷ್ಯ.
ಸರ್, ಅಲ್ಲೇ ಮಾಡಿದ್ನಲ್ಲ ಸರ್. ಸರ್, ಅಲ್ಲಿ ಮುಂದೆ ಮಾಡ್ತೀನಿ ನಡ್ರಿ.
ಇತರ ವಿವರಗಳಿಗೆ ಹತ್ತಿರದ ಆರೋಗ್ಯ ಅಧಿಕಾರಿಗಳು ಅಥವಾ ಆಶಾ ಇಲ್ಲವೇ ಆರೋಗ್ಯ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಲಸಿಕೆ ಹಾಕಲು ಬರ್ತಾರ.
ಹತ್ತಿರವೇ ಪೋಲಿಯೋ ಬೂತ್ ತೆರೆಯಲಾಗುತ್ತದೆ.
ಪೋಲಿಯೋ ಲಸಿಕೆ ಸಂಪೂರ್ಣ ಸುರಕ್ಷಿತ. ಮತ್ತಿತರ ವಿವರಗಳಿಗೆ ಹತ್ತಿರದ ಆರೋಗ್ಯ ಅಧಿಕಾರಿಗಳು ಅಥವಾ ಆಶಾ ಇಲ್ಲವೇ ಆರೋಗ್ಯ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಲಸಿಕೆ ಹಾಕಲು ಬರ್ತಾರ, ಮಕ್ಕಳನ್ನು ಕರೆದು ತನ್ನಿ, ನಿಮ್ಮ ಮಕ್ಕಳನ್ನು ಕರೆದು ತನ್ನಿ.
ವಿಡಿಯೋ ಮಾಡ್ತೀವಿ.